ನಮಸ್ತೆ ಗೆಳೆಯರೆ, welcome back to our YouTube channel. BS ಯಡಿಯೂರಪ್ಪನವರಿಗೆ Basavanagouda Patil Yatnal ಅವರು ಒಂದು ವ್ಯಾಖ್ಯಾನವನ್ನು ನೀಡಿದ್ದಾರಂತೆ. ಹೌದು, ವಿಜಯಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು BS ಯಡಿಯೂರಪ್ಪನವರಿಗೆ ವ್ಯಾಖ್ಯಾನ ನೀಡಿದಾರಂತೆ. ಏನದು ನೋಡೋಣ ಬನ್ನಿ. BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಮಾಜಿ ಸಿಎಂ ಆಗಿರುವಂತಹ BS ಯಡಿಯೂರಪ್ಪ ಹಾಗೂ ಕುಟುಂಬದ ವಿರುದ್ಧ ಮತ್ತೆ ಪರೋಕ್ಷ ವಾಗ್ದಾಳಿ ಮುಂದುವರಿಸಿದ್ದಾರೆ. ಇದೇ ವೇಳೆ BSYಗೆ ಹೊಸ ವ್ಯಾಖ್ಯಾನವನ್ನು ನೀಡಿದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಯತ್ನಾಳ್ ಅವರು ಒಂದು ವ್ಯಾಖ್ಯಾನವನ್ನು BS ಯಡಿಯೂರಪ್ಪಗೆ ನೀಡಿದ್ದಾರೆ. ಅದೇನೆಂದು ನೋಡಿಕೋಣ ಬನ್ನಿ. ವಿಜಯಪುರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಯತ್ನಾಳ್, ಲೋಕಸಭಾ ಚುನಾವಣೆಯಲ್ಲಿ BSY Congress ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ ಎಂಬುದು ನಿನ್ನೆ ಅವರು ನೀಡಿರುವ ಹೇಳಿಕೆಯಿಂದ ಸ್ಪಷ್ಟವಾಗಿದೆ ಎಂದು ಹೇಳಿದರು ಯತ್ನಾಳ್ ಅವರು. ಮತ್ತು ಇದೇ ವೇಳೆ ವೀರಶೈವ ಮಹಾಸಭಾದ ಬಗ್ಗೆಯೂ ಮಾತನಾಡಿದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು BS ಯಡಿಯೂರಪ್ಪ ಅವರಿಗೆ ವ್ಯಾಖ್ಯಾನ ನೀಡಿದರು. ಬಿ ಅಂದರೆ ಭೀಮಣ್ಣ ಖಂಡ್ರೆ, ಎಸ್ ಅಂದರೆ ಶಾಮನೂರು ಶಿವಶಂಕರಪ್ಪ ಹಾಗೂ ವೈ ಅಂದರೆ ಯಡಿಯೂರಪ್ಪ. karnataka ದ ವೀರಶೈವ ಮಹಾಸಭಾ ಅಂದರೆ ಈ ಮೂವರ ಕುಟುಂಬದ ಒಂದು ಸಂಸ್ಥೆ. ರಾಜ್ಯದಲ್ಲಿ ಈ ಮೂವರು ಮಕ್ಕಳೇ ಬೆಳೆಯಬೇಕು. ಈ ಮೂವರ ಪತ್ನಿ ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು ಮತ್ತು ಅಳಿಯಂದಿರು ಚುನಾವಣೆಗೆ ನಿಲ್ಲುತ್ತಾರೆ. ಅವರೇ ಆರಿಸಿ ಬಂದು MLC, MP, ಮಹಾಸಭಾದ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಆಗ್ತಾರೆ. ನಾವು ಅವರ ಮನೆಗಳಲ್ಲಿ ಕಸ ಗುಡಿಸುವ ಕೆಲಸ ಮಾಡಬೇಕು ಎಂದು ಯತ್ನಾಳ್ ಅವರು ವ್ಯಾಖ್ಯಾನವನ್ನು ನುಡಿದಿದ್ದಾರೆ. ಈಗ ಈ ಮೂವರು ನಾಯಕರ ಗುಂಪಿಗೆ ಮತ್ತೊಂದು ಹೆಸರು ಕೇಳಿಬರುತ್ತಿದೆ. ಅದೇನೆಂದರೆ ಶಿವಾನಂದ್ ಪಾಟೀಲ್ ಕುಟುಂಬವೊಂದು ಸೇರಿಕೊಂಡಿದೆ ಎಂದು ವಾಗ್ದಾಳಿ ನಡೆಸಿದರು. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು BS ಯಡಿಯೂರಪ್ಪಗೆ ಈ ಮುಖಾಂತರ ಒಂದು ವ್ಯಾಖ್ಯಾನವನ್ನು ನುಡಿದಿದ್ದಾರೆ. ಧನ್ಯವಾದಗಳು.